ಮುಖ್ಯಮಂತ್ರಿಗಳಿಗೆ, ನಮ್ಮ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವ್ರಿಗೆ ಮತ್ತು ಹೈಕಮಾಂಡ್ಗೆ ಗೌರವ ಕೊಟ್ಟು ನಾವು ಏನು ನಮ್ಮ ಸಿಟ್ಟೆಲ್ಲ ಇತ್ತು ಅವ್ರು ಮಾತಾಡ್ತೀವಿ ಅಂತ ಹೇಳಿರೋದ್ರಿಂದ ಅವ್ರಿಗೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ನಾವು ಸುಮ್ಮನೆ ಇದೀವಿ. ಅದು ಬಿಟ್ಟು ಬೇರೆ ಹೆಚ್ಚು ನಾನು ಮಾತಾಡ್ಕೋ.
ಡ್ರಾಮಾ ಅಂತ ಹೇಳ್ತಿದ್ದಾರೆ ಈಗ. ನಿನ್ನೆ ನೀವು ಮಾಡಿರೋದು ಪ್ರಹಸನ, ಡ್ರಾಮಾ.
ಈಗ ಯಾರು ಆ ರೀತಿ ಹೇಳ್ತಾ ಇದ್ದಾರೆ?
ಮುನಿಯಪ್ಪ.
ಈಗ
ನಾನೇ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವ್ರಿಗೆ ಮತ್ತು ಹೈಕಮಾಂಡ್ಗೆ ಗೌರವ ಕೊಟ್ಟು ನಾವು ಏನು ನಮ್ಮ ಸಿಟ್ಟೆಲ್ಲ ಇತ್ತು ಅವ್ರು ಮಾತಾಡ್ತೀವಿ ಅಂತ ಹೇಳಿರೋದ್ರಿಂದ ಅವ್ರಿಗೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ನಾವು ಸುಮ್ಮನೆ ಇದೀವಿ. ಅದು ಬಿಟ್ಟು ಬೇರೆ ಹೆಚ್ಚು ನಾನು ಮಾತಾಡೋಕೋಗಲ್ಲ. ಮುಖ್ಯಮಂತ್ರಿಗಳಿಗೆ, ನಮ್ಮ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವ್ರಿಗೆ ಮತ್ತು ಹೈಕಮಾಂಡ್ಗೆ ಗೌರವ ಕೊಟ್ಟು ನಾವು ಏನು ನಮ್ಮ ಸಿಟ್ಟೆಲ್ಲ ಇತ್ತು ಅವ್ರು ಮಾತಾಡ್ತೀವಿ ಅಂತ ಹೇಳಿರೋದ್ರಿಂದ ಅವ್ರಿಗೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ನಾವು ಸುಮ್ಮನೆ ಇದೀವಿ. ಅದು ಬಿಟ್ಟು ಬೇರೆ ಹೆಚ್ಚು ನಾನು ಮಾತಾಡ್ಕೋ.